ಖಾಲಿ ಹಸುವಿನ ಹಟ್ಟಿಯ ಹತ್ತಿರ ಅತ್ತೆ ಶಾರದಾ ಕೂತ್ಕೊಂಡು ಸಗಣಿ ಜೊತೆ ಬೆರಣಿ ಕಲಿಸುತ್ತಾ ಇದ್ದರೆ ಪಕ್ಕದ ಮನೆಯಲ್ಲಿರುವ ಪಾರ್ವತಿ ಒಂದು ಬುಟ್ಟಿ ಹಿಡಿದುಕೊಂಡು ಅಲ್ಲಿಗೆ ಬರ್ತಾಳೆ. ಏನೇ ಪಾರ್ವತಿ, ಬುಟ್ಟಿ ಹಿಡ್ಕೊಂಡು ಹೀಗೆ ಬಂದೆ? ಈ ಬುಟ್ಟಿ ತುಂಬಾ ಸಗಣಿ ಬೇಕು ಶಾರದಾ ಚಿಕ್ಕಿ. ಬುಟ್ಟಿ ತುಂಬಾ ಅಲ್ದಿದ್ರೆ ದೊಡ್ಡ ಡ್ರಮ್ ತುಂಬಾ ತುಂಬ್ಕೊಂಡು ಹೋಗಿ, ನಾನು ಬೇಡ ಅಂತ ಏನೂ ಹೇಳಿಲ್ವಲ್ಲ ಎಂದು ಶಾರದಾ ಅನ್ನುತ್ತಲೇ ಪಾರ್ವತಿ ಸಂತೋಷ ಪಡುತ್ತಾ ಹೀಗಂತಾಳೆ. ವಾರವಾ ಶಾರದಾ ಚಿಕ್ಕಮ್ಮ, ನೀನಿಷ್ಟು ಒಳ್ಳೆಯವಳೆ, ಫ್ರೀಯಾಗಿ ಡ್ರಮ್ ತುಂಬಾ ಸಗಣಿ ತಗೊಂಡು ಹೋಗು ಅಂತ ಹೇಳ್ತಾ ಇದೀಯಾ. ನಿನಗೆ ಕೈ ಎತ್ತಿ ಮತ್ತೆ ನಮಸ್ಕಾರ ಮಾಡ್ಬೋದು. ಈಗ ನಾನು ಹೇಳಿದ್ರೆ ಅದೇ ಕೈಯಿಂದ ನನ್ನ ಹೊಡಿತೀಯ ಕೂಡ, ಇದೇ ಬಾಯಿಂದ ನನ್ನನ್ ಬೈತೀಯ ಎಂದು ಶಾರದಾ ಅನ್ನುತ್ತಲೇ ಪಾರ್ವತಿ ಅಯೋಮಯದಿಂದ ನೋಡುತ್ತಾ ಹೀಗಂತಾಳೆ. ಅರ್ಥವಾಗಿಲ್ಲ ಚಿಕ್ಕಮ್ಮ. ಇನ್ನು ನಾನು ಹೇಳಿಲ್ವಲ್ಲ ಪಾರ್ವತಿ, ಅದಕ್ಕೆ ನಿನಗೆ ಅರ್ಥವಾಗಿಲ್ಲ. ಈಗ ಹೇಳ್ತಾ ಇದ್ದೀನಿ ಕೇಳು, ಈಗ ಪೂರ್ತಿಯಾಗಿ ಅರ್ಥವಾಗುತ್ತೆ. ಅಂದ್ರೆ ಬೇಗ ಹೇಳು ಚಿಕ್ಕಿ. ಚಿಕ್ಕ ಬುಟ್ಟಿ ಆದ್ರೆ ಐವತ್ತು ರೂಪಾಯಿ, ದೊಡ್ಡ ಬುಟ್ಟಿ ಆದ್ರೆ ನೂರು ರೂಪಾಯಿ, ಇನ್ನೂ ದೊಡ್ಡ ಬುಟ್ಟಿ ಆದ್ರೆ ಇನ್ನೂರು ರೂಪಾಯಿ. ಅಷ್ಟೇ ಅಲ್ಲದೆ ಡ್ರಮ್ ಅಲ್ಲಿ ತಗೊಂಡು ಹೋದ್ರೆ ಒಂದೊಂದು ಡ್ರಮ್ ಅಲ್ಲಿ ಇನ್ನೂರು ಲೀಟರ್ ಹಿಡ್ಸುತ್ತೆ. ಆದ್ರಿಂದ ಲೀಟರ್ಗೆ ರೂಪಾಯಿ ಹಾಗೆ ಇನ್ನೂರು ರೂಪಾಯಿ ಕೊಡ್ಬೇಕು. ಎಷ್ಟು ದುಡ್ಡು ಕೊಟ್ರೆ ಅಷ್ಟು ಸಗಣಿ ಬರುತ್ತೆ. ಇನ್ನು ಅರ್ಥವಾಯ್ತಾ ಪಾರ್ವತಿ ಎಂದು ಶಾರದಾ ಹೇಳುತ್ತಲೇ ಪಾರ್ವತಿ ದಿಗಿಲಿನ ಮುಖದಿಂದ ಹೀಗಂತಾಳೆ. ಅಯ್ಯೋ ಚಿಕ್ಕಮ್ಮ, ದುಡ್ಡಿಗಲ್ವಾ ಹೇಳಿದ್ದು, ನಾನು ಮತ್ತೊಂದ್ಸಲ ಬಂದಾಗ ದುಡ್ಡು ಕೊಡ್ತೀನಿ ಚಿಕ್ಕಮ್ಮ. ಈಗ ಮಾತ್ರ ಈ ತಟ್ಟೆ ತುಂಬಾ ಸಗಣಿ ತಗೊಂಡು ಹೋಗ್ತೀನಿ, ಸರಿನಾ? ಇಲ್ಲಿ ನೋಡು ಪಾರ್ವತಿ, ಚಿಕ್ಕಮ್ಮ ಅಂತ ಪ್ರೇಮದಿಂದ ಕರಿತಾ ಇದೆಯಲ್ಲ, ಮನೆಯೊಳಗೆ ಬಾ. ಅಲ್ಲೇನೋ ನನ್ ಸೊಸೆ Anamika ಮಾಡಿದ ಟೊಮೆಟೊ ಪಪ್ಪನಿಂದ ಹೊಟ್ಟೆ ತುಂಬಾ ಅನ್ನ ಹಾಕ್ತೀನಿ, ಎಷ್ಟು ಬೇಕಂದ್ರೆ ಅಷ್ಟು ತಿನ್ನು. ನೀನು ತಿಂತಾನೇ ಇರು, ನಾನು ಹಾಕ್ತಾನೇ ಇರ್ತೀನಿ ಅಷ್ಟೇ ಹೊರತು ಸಗಣಿ ವಿಷಯದಲ್ಲಿ ಪೇಮೆಂಟ್ ಬಗ್ಗೆ ನಾಳೆ ಆಮೇಲೆ ಅನ್ನೋ ಮಾತಿರಲ್ಲ. ದುಡ್ಡು ತಗೊಂಡ್ ಬಾ, ನಿನಗೆ ಬೇಕಾದಷ್ಟು ಸಗಣಿ ತಗೊಂಡು ಹೋಗು ಅಷ್ಟೇ, ಸರಿನಾ ಎಂದು ಶಾರದೆ ಹೇಳುತ್ತಲೇ ಪಾರ್ವತಿ ಆಲೋಚನೆಯಿಂದ ಹೀಗಂತಾಳೆ. ಶಾರದ ಚಿಕ್ಕಮ್ಮ ದುಡ್ಡಿಲ್ಲದೆ ಸಗಣಿ ಕೊಡೋ ಹಾಗಿಲ್ಲ ಅಂತ ಅರ್ಥವಾಗೋಯ್ತು. ಮಾತಿನಲ್ಲಿ ಮಾತಿಗೆ Anamika ಮಾಡಿದ ಟೊಮೊಟೊ ಸಾರು ಪಪ್ಪು ತಿಂದ್ ಹೋಗು ಅಂತ ಹೇಳಿದಳಲ್ಲ, ಹೊಟ್ಟೆ ತುಂಬಾ ತಿಂದ್ ಹೋಗ್ತೀನಿ. ಹೇಗೋ ನನ್ ಮನೆ ಹತ್ರ ನಮ್ಮತ್ತೆ ಖಾರದ ಪುಡಿ ಮಾಡಿ ಅನ್ನ ಹಾಕ್ತಾಳೆ, ಈಗ ಟೊಮೊಟೊ ಕೆಂಪು ಪಪ್ಪಿನಿಂದ ಹೊಟ್ಟೆ ತುಂಬಾ ತಿಂತೀನಿ ಎಂದು ಅಂದುಕೊಳ್ಳುತ್ತಾಳೆ. ಹಾಗೆ ನಿಂತುಕೊಂಡ ಪಾರ್ವತಿಯನ್ನು ನೋಡಿ ಹೀಗಂತಾಳೆ. ಏನೇ ಪಾರ್ವತಿ, ನಾನ್ ಹೇಳಿದ್ದು ಅರ್ಥವಾಗ್ಲಿಲ್ವಾ? ಇನ್ನು ಏನಕ್ಕೆ ಇಲ್ಲೇ ನಿಂತಿದ್ಯಾ? ಅರ್ಥವಾಯ್ತು ಕಣ ಚಿಕ್ಕಮ್ಮ, ನಾನು ಮನೆಯೊಳಗ್ ಹೋಗ್ತಾ ಇದ್ದೀನಿ. Anamika ಅತ್ತಿಗೆನ ಕರೆದು ನನ್ನ ಹೊಟ್ಟೆ ತುಂಬಾ ಅನ್ನ ಹಾಕು ಅಂತ ಹೇಳು ಚಿಕ್ಕಮ್ಮ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ಗಟ್ಟಿಯಾಗಿ ಹೀಗಂತಾಳೆ. ಸರಿ ಬಿಡು ಸೊಸೆ Anamika, ಎಲ್ಲಿದೆಯೇ? ಒಂದ್ಸಲ ಹಟ್ಟಿ ಹತ್ರ ಬಾ ಎಂದು ಕರೆಯುತ್ತಾಳೆ. ಒಂದು ಕೈಯಲ್ಲಿ ಕನ್ನಡಿ, ಮತ್ತೊಂದು ಕೈಯಲ್ಲಿ face cream ಹಿಡಿದುಕೊಂಡು ಮುಖಕ್ಕೆ ಸ್ವಲ್ಪ face cream ಹಾಕಿಕೊಂಡು Anamika ಅವ್ರ ಹತ್ರಕ್ಕೆ ಬರ್ತಾಳೆ. ಶಾರದಾ ನೋಡಿ ಹೀಗಂತಾಳೆ, ಸಗಣಿ ಮಾರಿ ಬಂದ ದುಡ್ಡನ್ನೆಲ್ಲ ನಿನ್ನ ಫೇಸ್ ಕ್ರೀಮ್ಗೆ ಸುರಿತಾ ಇದೆಯಲ್ಲೇ, ಸರಿ ಬಿಡಿ ಅತ್ತೆ, ಅದಕ್ಕೂ ಫಸ್ಟು ಏನಕ್ಕೆ ಕರೆದ್ರೆ ಅದ್ ಹೇಳಿ. ಇಲ್ ನೋಡು, ಈ ಪಾರ್ವತಿಗೆ ನೀನು ಮಾಡಿದ ಟೊಮೊಟೊ ಪಪ್ಪು ಜೊತೆ ಅನ್ನ ಹಾಕು, ಸರಿನಾ? ಸರಿ ಬಿಡಿ ಅತ್ತೆ, ಮನೆಯೊಳಗ್ ಬಾ ಪಾರ್ವತಿ ಎಂದು ಹೇಳಿ Anamika ತಿರುಗಿ ಮನೆಯೊಳಗೆ ಹೋಗುತ್ತಾಳೆ. ಅನಾಮಿಕಳ ಹಿಂದೆ ಪಾರ್ವತಿ ಕೂಡ ಸಗಣಿಗಾಗಿ ತಂದ ಬುಟ್ಟಿಯನ್ನು ಅಲ್ಲಿಟ್ಟು ಮನೆಯೊಳಗೆ ಹೋಗುತ್ತಾಳೆ. ಪಾರ್ವತಿ ಕೂತ್ಕೋತಾಳೆ. Anamika ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತ್ಕೊಂಡು ಮುಖಕ್ಕೆ face cream ಹಾಕೋತಾ ಇರ್ತಾಳೆ. ಕೊಟ್ಟಿಗೆ ಹತ್ತಿರ ಶಾರದಾ ಬೆರಣಿ ತಟ್ತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಟೊಮೊಟೊ ಪಪ್ಪಿನಿಂದ ಹೊಟ್ಟೆ ತುಂಬಾ ಅನ್ನ ತಿನ್ನಬಹುದು ಎಂದುಕೊಂಡ ಪಾರ್ವತಿಗೆ ಬಹಳ ಕೋಪ ಬರುತ್ತೆ. ಚೀಚಿ, ಏನ್ ಅತ್ತೆ ಸೊಸೆಯರಿವ್ರು? ಅತ್ತೆಗೆ ಸಗಣಿ ಮೇಲ್ ಬಂದ ದುಡ್ಡು ಬೇಕು, ಸೊಸೆಗೆ ತಳತಳ ಮಿರ್ಚುವ ಮುಖ ಬೇಕು, ಅನ್ನ ಕೊಡ್ತೀನಿ ಅಂತ ಹೇಳಿ ನನ್ನನ್ನ ಇಷ್ಟೊತ್ತು ಕೂರ್ಸೋದು ಏನು ಚೆನ್ನಾಗಿರಲ್ಲ, ಇವ್ರಿಗೆ ನಿಜವಾಗಿ ಒಳ್ಳೇದಾಗಲ್ಲ ಎಂದು ಹೇಳಿ ಸಗಣಿ ಬುಟ್ಟಿಯನ್ನು ಹಿಡಿದುಕೊಂಡು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಾ, ಇವಳಿಗೆ ಸೊಸೆ ಅನ್ನ ಹಾಕದಾಗಿಲ್ಲ, ಕೋಪದಿಂದ ಬೈಕೊಂಡು ಹೋಗ್ತಾ ಇದ್ದಾಳೆ ಎಂದು ಹೇಳಿ ಸಗಣಿ ಮುದ್ದೆ ಕಟ್ತಾ ಇರ್ತಾಳೆ. ಕೆರೆ ಹತ್ತಿರ ಹಸಿರಿನ ಹುಲ್ಲನ್ನು ಹಸು ಮೇಯುತ್ತಾ ಇರುವಾಗ ಅದನ್ನು ನೋಡುತ್ತಾ ಕೋಲು ಹಿಡಿದುಕೊಂಡು ನಿಂತ ಪ್ರಸಾದನ ಹತ್ತಿರಕ್ಕೆ ಮಗ ರಮೇಶ್ ಬರುತ್ತಾನೆ. ಅಪ್ಪ, ನಾನು ಹಸುನ ನೋಡ್ಕೋತೀನಿ, ನೀನ್ ಮನೆಗ್ ಹೋಗು, ಅನ್ನ ತಿಂದು ಸ್ವಲ್ಪ ಹೊತ್ತು ಮಲ್ಕೋ, ಕತ್ತಲಾದ ಮೇಲೆ ನಾನೇ ಹಸುನ ಮನೆ ಕರ್ಕೊಂಡ್ ಬರ್ತೀನಿ. ಹೊಲ ಉಳೋದು ಪೂರ್ತಿ ಆಗೋಯ್ತ ಮಗನೇ? ಆಗೋಯ್ತಪ್ಪ, ನಾಳೆ ಕೂಲಿಯವರನ್ನ ಕರೆದು ನಾಟಿ ಮಾಡ್ಬೇಕು ಅಷ್ಟೇ. ಮಗು ರಮೇಶು, ನೀನೇ ಮನೆಗ್ ಹೋಗು, ಹೊಲ ಉಳಿ ಬಹಳ ಸುಸ್ತಾಗಿದ್ಯಲ್ಲ, ಮನೆಗ್ ಹೋಗಿ ಅನ್ನ ತಿಂದು ಸ್ವಲ್ಪ ಹೊತ್ತು ಮಲ್ಕೋ ಮಗನೇ, ಹೋಗು ಮಲ್ಕೋ. ಇಲ್ಲ ಬಿಡಿ ಅಪ್ಪ, ನಾನೇನು ಸುಸ್ತಾಗಿಲ್ಲ, ನೀವು ಮನೆಗ್ ಹೋಗಿ, ನಾನು ಹಸುನ ನೋಡ್ಕೋತೀನಲ್ಲ ಎಂದು ಹೇಳುತ್ತಲೇ ಇನ್ನು ಮಾಡುವುದಕ್ಕೇನೂ ಇಲ್ಲದೆ ತನ್ನ ಹತ್ತಿರವಿರುವ ಕೋಲನ್ನು ಮಗ ರಮೇಶನಿಗೆ ಕೊಟ್ಟು ಪ್ರಸಾದ್ ಮನೆ ಕಡೆಗೆ ನಡೀತಾ ಇರ್ತಾನೆ. ಶಾರದಾ ಸಗಣಿ ಹಿಡಿದುಕೊಂಡು ಡ್ರೆಸ್ಸಿಂಗ್ ಟೇಬಲ್ ಹತ್ತಿರ ಇರುವ face cream ಹಚ್ಚಿಕೊಳ್ಳುತ್ತಿರುವ ಸೊಸೆ ಅನಾಮಿಕಳ ಹತ್ರ ಬರ್ತಾಳೆ. ಕೋಪದಿಂದ ಹೇಗಂತಾಳೆ, ನಿಮ್ಮಮ್ಮನ್ ಹೊಟ್ಟೆ ಒಡಿಯಾ, ಸಂಪಾದಿಸೋದು ಹೇಗೂ ಗೊತ್ತಿಲ್ಲ, ನಾನು ಸಗಣಿ ಮೇಲೆ ಸಂಪಾದಿಸುತ್ತಾ ಇರೋ ದುಡ್ಡನ್ನ ಹೀಗೆ ಫೇಸ್ ಕ್ರೀಮ್ಗಂತ ಎಲ್ಲ ಖರ್ಚು ಮಾಡ್ತಾ ಇದ್ಯಾ, ತಗೊಳ್ಳೆ ಇದನ್ ಹಚ್ಕೋ, ತಳತಳ ಮಿಂಚ್ತಾ ಇರ್ತೀಯಾ ಎಂದು ಹೇಳಿ ತಾನು ತೆಗೆದುಕೊಂಡು ಬಂದ ಸಗಣಿಯನ್ನು ಸೊಸೆಯ ಮುಖಕ್ಕೆ ಗಟ್ಟಿಯಾಗಿ ಉಜ್ಜುತ್ತಾಳೆ ಶಾರದಾ. ಅನಾಮಿಕಳ ಮುಖವೆಲ್ಲ ಸಗಣಿಯಿಂದ ತುಂಬಿ ಹೋಗುತ್ತೆ. Anamika ಕೋಪದಿಂದ ನೋಡ್ತಾ, ನಿಮ್ ಮಗ ಬರೋವರೆಗೂ ಹೀಗೆ ಇಟ್ಕೋತೀನಿ, ಅವ್ರು ಬರ್ತಲೇ ತೋರಿಸ್ತೀನಿ, ಇಟ್ಕೋ ತೋರಿಸ್ಕೋ, ನನ್ ಮಗ ಏನಾದ್ರೂ ನನ್ ಜೊತೆ ಜಗಳ ಆಡಿದ್ರೆ ಮನೆಯಿಂದ ಹೊರಗ್ ದಬ್ತೀನಿ, ಆಗ ನೀನು ನಿನ್ ತವರಿನ ಮನೆಗ್ ಹೋಗ್ತೀಯ, ಆಗ ಎಂತಹ face cream ಹಾಕೋತೀಯೋ ನಾನು ನೋಡ್ತೀನಿ, ಹೇಳ್ಕೊಳೆ ಎಂದು ಶಾರದಾ ಹೊರಟು ಹೋಗುತ್ತಾಳೆ. Anamika ಸಗಣಿ ಮುಖದಿಂದ ಬೆಡ್ ಮೇಲೆ ಕೂತ್ಕೋತಾಳೆ. ಅವಳ ಮಾವ ಪ್ರಸಾದ್ ಮನೆಗೆ ಬಂದು ಊಟ ಹಾಕು ಎಂದಾಗ ಸಗಣಿ ಮುಖದಲ್ಲೇ ಇಡ್ತಾಳೆ. ಅತ್ತೆ ಮಾಡಿದ ಕೆಲಸದ ಬಗ್ಗೆ ಮಾವ ಹಿಂಗೆ ಹೇಳುತ್ತಾಳೆ, ಏನ್ ಶಾರದಾ ಇದು, ಮಗ ಸೊಸೆ ಸಂತೋಷವಾಗಿ ಇರ್ಬೇಕಾ ಬೇಡವಾ ಈ ಮನೆಯಲ್ಲಿ?
ಇರ್ಬಾರ್ದು ಅಂತ ನಾನೇನಾದ್ರೂ ಅನ್ನ ಅಂದಿಲ್ವಲ್ಲ? ನಾನಿಷ್ಟು ಕಷ್ಟಪಡ್ತಾ ಇದ್ರೆ ಅದೇನು ಖರ್ಚು ಮಾಡ್ತಾ ಇದ್ದಾಳೆ. ನಿನಗೆ ಬುದ್ಧಿ ಹೇಳೋದು ನನ್ನಿಂದಾಗಲ್ಲ ಎಂದು ಅನ್ನ ತಿನ್ನುತ್ತಾ ಇರ್ತಾನೆ. Anamika ಮಂಚದ ಮೇಲೆ ಕೂತಿರ್ತಾಳೆ. ಶಾರದಾ ಸಗಣಿ ಉಂಡೆ ಮಾಡ್ತಾ ಇರ್ತಾಳೆ. ಪ್ರಸಾದ ಅನ್ನ ತಿಂದು ಮಂಚದಲ್ಲಿ ಮಲಗುತ್ತಾನೆ. ಹಾಗೆ ಕತ್ತಲಾಗುತ್ತೆ. ರಮೇಶ್ ಹಸುವನ್ನ ಹೊಡೆದುಕೊಂಡು ಮನೆಗೆ ಬರುತ್ತಾನೆ. ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿ ನೀರು ಕೊಟ್ಟು ಅನಾಮಿಕಳ ಹತ್ತಿರ ಬರುತ್ತಾನೆ. ಸಗಣಿ ಮುಖದಿಂದಿರುವ ಅನಾಮಿಕಳನ್ನು ನೋಡುತ್ತಾನೆ. ನಡೆದಿದ್ದೆಲ್ಲ ತಿಳಿದುಕೊಳ್ಳುತ್ತಾನೆ. ನಮ್ಮಮ್ಮ ಮಾಡಿದ್ದೇನು ತಪ್ಪಿಲ್ಲ Anamika. ನಾನು ಅಮ್ಮ ಅಪ್ಪ ಎಷ್ಟೆಲ್ಲ ಕಷ್ಟಪಟ್ಟು ಸಂಪಾದಿಸ್ತಾ ಇದೀವಿ ಅಂತ ನಿನಗ್ ಗೊತ್ತಿಲ್ಲ. ನೀನು ಏನಾದ್ರೂ ದುಡ್ಡು ಸಂಪಾದಿಸಿ ತೋರ್ಸು, ಆಗ ನಿಂಗೆ ಗೊತ್ತಾಗುತ್ತೆ ಎಂದು ಹೇಳುತ್ತಲೇ Anamika ಕೋಪದಿಂದ ಹಿತ್ತಲಿಗೆ ಹೋಗುತ್ತಾಳೆ. ರಮೇಶ್ ಶಾರದಾ ಕೂತ್ಕೊಂಡು ಅನ್ನ ತಿಂತಾ ಇರ್ತಾರೆ. ಸಗಣಿಯನ್ನು ತೊಳೆದುಕೊಂಡು Anamika ಅವರ ಹತ್ರಕ್ಕೆ ಬಂದು ಕೂತ್ಕೊಂಡು ತಾನು ಕೂಡ ಅನ್ನ ತಿನ್ನುತ್ತಾಳೆ. ಇನ್ನು ಆ ದಿನ ರಾತ್ರಿ ಎಲ್ರೂ ಮಲಗುತ್ತಾರೆ. ಅನಾಮಿಕಳಿಗೆ ಮಾತ್ರ ನಿದ್ದೆ ಬರ್ತಾ ಇರಲ್ಲ. ತನ್ನ ಗಂಡ ನೀನು ಕೂಡ ಸಂಪಾದಿಸಿ ತೋರ್ಸು ಅಂತ ಹೇಳಿದ ಮಾತನ್ನೇ ನೆನಪಿಗೆ ಬರ್ತಾ ಇರುತ್ತೆ. ತಕ್ಷಣ ರಮೇಶನ ಸೆಲ್ ಫೋನ್ ತೆಗೆದುಕೊಂಡು ಹಸುವಿನ ಸಗಣಿಯ ಬಗ್ಗೆ ಇರುವ ಉಪಯೋಗವನ್ನು ತಿಳಿದುಕೊಳ್ಳುತ್ತಾಳೆ. ಒಂದು ಗಂಟೆಯ ನಂತರ ಒಂದು ನಿರ್ಣಯ ತೆಗೆದುಕೊಂಡು ಮಲಗಿಕೊಳ್ಳುತ್ತಾಳೆ. ಮಾರನೇ ದಿನ ಮನೆಯ ಮುಂದೆ face cream ಹಚ್ಚಿಕೊಂಡ್ರೆ ಫ್ರೀ ಆಗಿ ಹಸುವಿನ ಸಗಣಿ ಎಂದು ಬೋರ್ಡ್ ಇಡುತ್ತಾಳೆ. ದಾರಿಯಲ್ಲಿ ಹೋಗುವವರು ಅದನ್ನ ನೋಡಿ ಬುಟ್ಟಿ ಹಿಡಿದುಕೊಂಡು ಶಾರದಳ ಮನೆ ಮುಂದೆ ಕ್ಯೂ ಕಟ್ಟುತ್ತಾರೆ. ನಾನು ಮುಂದೆ ತಾನು ಮುಂದೆ ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಮನೆಯೊಳಗಿರುವ ಶಾರದಾ ದಂಪತಿಗಳು ರಮೇಶ್ ಓಡಿಕೊಂಡು ಹೊರಗೆ ಬಂದು ನೋಡುತ್ತಾರೆ. ಊರಿನವರೆಲ್ಲ ತನ್ನ ಮನೆ ಮುಂದಿರುವುದನ್ನು ನೋಡಿ ಶಾರದಾ ಪ್ರಸಾದ್ ರಮೇಶ್ ಶಾಕ್ ಆಗುತ್ತಾರೆ. Anamika ಮಾತ್ರ ಸಂತೋಷ ಪಡ್ತಾ ಇರ್ತಾಳೆ. ಸೊಸೆ, ಇವರೆಲ್ಲ ನಮ್ಮ ಮನೆಗೆ ಏನಕ್ ಬಂದ್ರೆ? ಅತ್ತೆ, ಈಗ ನಾನು ಹಸುವಿನ ಸಗಣಿಯಿಂದ face cream ತಯಾರು ಮಾಡ್ತಾ ಇದ್ದೀನಿ. ಹಸು ಸಗಣಿಯಿಂದ face cream ಏನೇ? ಹೌದು ಅತ್ತೆ, ಹಸುವಿನ ಸಗಣಿಯಿಂದ ಎಷ್ಟೋ ಲಾಭಗಳಿವೆ. ಎಲ್ಲರೂ ಎಷ್ಟೋ ವ್ಯಾಪಾರ ಮಾಡ್ತಾ ಇದ್ದಾರೆ. ಆದ್ರೆ ಈ face cream ವ್ಯಾಪಾರ ಮಾತ್ರ ಯಾರು ಮಾಡಿಲ್ಲ. ಅದನ್ನ ನಾನೇ ಮಾಡ್ತಾ ಇದ್ದೀನಿ. ನಾವು ಖಚಿತವಾಗಿ ಗೆಲ್ತೀವಿ, ವ್ಯಾಪಾರದಲ್ಲಿ ವಿಜಯ ಸಾಧಿಸ್ತೀವಿ. ಹಸುವಿನ ಸಗಣಿ ಹಾಕೊಳ್ಳೋದ್ರಿಂದ ಮುಖದಲ್ಲಿ ಏನಾದ್ರೂ ಹೊಳಪು ಬರುತ್ತಾ ಮಿಂಚು ಬರುತ್ತಾ ಅಂತ ನೋಡ್ತಾ ಇರ್ತೀನಿ. ನಿಮ್ಮ ಅಮ್ಮನ್ ಹೊಟ್ಟೆ ಒಡೆಯ, ಹಸುವಿನ ಸಗಣಿಯ face cream ಏನೇ ನಿಂದು ನಿನ್ ವ್ಯಾಪಾರ ಏನು ಲಾಭವಿಲ್ಲ. ನಿನ್ನನ್ನ ಹುಚ್ಚಾಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಅತ್ತೆ, ನೀವು ಭಯಪಡಬೇಡಿ. ನೀವು ನನ್ನ ವ್ಯಾಪಾರಕ್ಕೆ ಅಡ್ಡಕ್ಕೆ ಬರಬೇಡಿ. ನನ್ನ ಹಸುವಿನ ಸಗಣಿಯನ್ನ face cream ಹಾಕಿ ಕಳಿಸ್ತೀನಿ. ಹಾಗೆ ಬಂದವರಿಗೆ ತಟ್ಟೆ ತುಂಬಾ ಸಗಣಿ ಹಾಕಿ ಕಳಿಸಿ, ಸರಿನಾ? ಇನ್ ನಾನು ಹೇಳೋದೇನಿದೆ ಸೊಸೆ, ನೀನೇ ನನ್ಗೆ ಹೇಳ್ತಾ ಇದ್ರೆ ನಾನು ಮಾಡ್ತೀನಿ ಬಿಡು. ನಾನು ಹೋಗಿ ಕೊಟ್ಟಿಗೆ ಹತ್ರ ನಿಂತ್ಕೋತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕೊಟ್ಟಿಗೆ ಹತ್ರ ಏರ್ಪಾಟು ಮಾಡಿಕೊಂಡ ಬ್ಯೂಟಿ ಪಾರ್ಲರ್ ಕುರ್ಚಿಯಲ್ಲಿ ಮೊದಲ ಸಲ ಪಾರ್ವತಿ ಕುತ್ಕೋತಾಳೆ. ಹಸುವಿನ ಸಗಣಿಯ face cream ಅನ್ನ Anamika ಅವಳಿಗೆ ಹಾಕಿ ಕೊಟ್ಟಿಗೆ ಒಳಗೆ ಕಳಿಸುತ್ತಾಳೆ. ಕೊಟ್ಟಿಗೆಯಲ್ಲಿರುವ ಶಾರದಾ ಮುಖಕ್ಕೆ ಸಗಣಿಯಿಂದ ಬಂದ ಪಾರ್ವತಿಯನ್ನು ನೋಡಿ ತಟ್ಟೆ ತುಂಬಾ ಸಗಣಿ ಹಾಕಿ ಕೊಡ್ತಾಳೆ. ಆ ನಂತರ ಸರೋಜ ಬರ್ತಾಳೆ. Anamika ಸರೋಜಳಿಗೆ ಕೂಡ ಹಸುವಿನ ಸಗಣಿಯ face cream ಬಗ್ಗೆ ಹೇಳಿ ಹಾಕಿ ಕಳಿಸುತ್ತಾಳೆ.
ಶಾರದಾ ಸರೋಜಳಿಗೆ ಕೂಡ ಬುಟ್ಟಿ ತುಂಬಾ ಸಗಣಿ ಕೊಡ್ತಾಳೆ. ಸರೋಜ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ದಿನವೂ ಸ್ವಲ್ಪ ಮಂದಿಗೆ Anamika ಈ ಹಸುವಿನ ಸಗಣಿಯ face cream ಮಾಡ್ತಾ ಇರ್ತಾಳೆ. ಶಾರದಾ ಸಗಣಿಯನ್ನ ಬುಟ್ಟಿಯಲ್ಲಿ ಹಾಕಿ ಅವರವರ ಮನೆಗೆ ಕಳಿಸ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಮಾತ್ರ ಹಸುವಿನ ಸಗಣಿಯ face cream ಮಾಡ್ತಾನೆ ಇರ್ತಾಳೆ. ಪಾರ್ವತಿ ಮುಖ ಕಪ್ಪಾಗಿ ಬದಲಾಗುತ್ತೆ. ಸರೋಜಳ ಮುಖದಲ್ಲಿ ರಂಧ್ರ ಬೀಳುತ್ತೆ. ಕಮಲಳ ಮುಖವಂತೂ ಕಪ್ಪಾಗಿ ಸುಟ್ಟು ಹೋಗುತ್ತೆ. ಹಾಗೆ ಆ ಊರಿನಲ್ಲಿರೋ ಎಲ್ಲರ ಮುಖವೂ ಹಾಳಾಗಿ ಹೋಗುತ್ತೆ. ಆದ್ರಿಂದ ಅನಾಮಿಕಳನ್ನು ಪೊಲೀಸ್ ಅವರು ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕ್ತಾರೆ. ಅದನ್ನು ನೋಡಿ ಶಾರದಾ ಪ್ರಸಾದ್ ರಮೇಶರು ದುಃಖ ಪಡುತ್ತಾ ಮನೆಯನ್ನು ಹೊಲವನ್ನು ಮಾರಾಟ ಮಾಡಿ ಅವರಿಗೆ ನಷ್ಟ ಪರಿಹಾರ ಕೊಟ್ಟು ಅನಾಮಿಕಳನ್ನು ಜೈಲಿನಿಂದ ಬಿಡಿಸಿ ತರುತ್ತಾರೆ. ಇನ್ನು ಆ ಊರಿನಲ್ಲಿ ಇರಲಾರದೆ ಮತ್ತೊಂದು ಊರಿಗೆ ಹೊರಟು ಹೋಗುತ್ತಾರೆ. ಅಲ್ಲಿ ಕೂಲಿ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ರೂಮಿನಲ್ಲಿರುವ ಚಿಕ್ಕದಾದ ಪಂಜರದೊಳಗಿರುವ ಗಿಳಿ, ಮಿಸ್ಟರ್ ರಮೇಶ್, ಮಿಸೆಸ್ Anamika ರಮೇಶ್, ಬೆಳಗಾಗಿದೆ, ಟೈಮ್ ಏಟ್ ಆಗ್ತಾ ಇದೆ ಎನ್ನುತ್ತಾ ಬೆಡ್ ಮೇಲೆ ಮಲಗಿರುವ ರಮೇಶ್ ಅನಾಮಿಕರನ್ನು ನೋಡುತ್ತದೆ. ಅವರು ಎಂತಹ ಸದ್ದು ಇಲ್ಲದೆ ಹಾಗೆ ಮಲಗಿರ್ತಾರೆ. ನನ್ನನ್ನ ಇದ್ರಲ್ಲಿ ಬಂಧಿಸಿ ನೀವು ಹಾಯಾಗಿ ಮಲ್ಕೋತೀರಾ? ನಾನು ಬಿಡೋದಿಲ್ವಲ್ಲ. ಓ ಹೊಸ ಮದುಮಗನೇ, ಹೊಸ ಮದುಮಗಳೇ, ಎದ್ದೇಳಿ, ಬೆಳಗಾಗಿದೆ. ಹೊರಗಡೆ ನಮ್ಮ ಶಾರದಮ್ಮನವರು ಕಿಚನ್ ಒಳಗೆ ಅಡ್ಗೆ ಕೆಲಸ ಶುರು ಮಾಡಿದ್ದಾರೆ. ನೀವು ಇನ್ನು ಇಲ್ಲೇ ಹಾಯಾಗಿ ಮಲಗಿದ್ದೀರಾ. ಹೇಳ್ತೀರಾ ಇಲ್ಲ ನಾನು ಇನ್ನೂ ಗಟ್ಟಿಯಾಗಿ ಅರ್ಚು ಅಂತೀರಾ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಎದ್ದು ಕೂತ್ಕೋತಾನೆ. Good morning Sita. Very good morning Ram. ನಮ್ಮ ಅಕ್ಕ ಅನಾಮಿಕಳನ್ ಕೂಡ ಎಬ್ಸು ರಾಮ್. ನೀನು ಸ್ವಲ್ಪ ಸೈಲೆಂಟ್ ಆಗಿರೇ, ಹೊಸದಲ್ವಾ, ನಿಧಾನವಾಗಿ ಹೇಳ್ತಾಳೆ. ಹೀಗೆ ಹೇಳಿದ್ದು ಕೇಳೋದಿಲ್ಲ, ನಾನು ಗಟ್ಟಿಯಾಗಿ ಅರ್ಚ್ತೀನಿ. ಕಿಚನ್ ಒಳಗಿಂದ ಶಾರದಮ್ಮನವರು ಬರ್ತಾರೆ. ಆಗ ನಿನ್ಗೊಂದು ಕೈ ಮುಗಿತೇನೆ ಸೀತಾ, ಎಬ್ಬಿಸ್ತೇನೆ. ಅನು, ಅನೇವ್ ಎದ್ದೇಳೆ, ಮಾರ್ನಿಂಗ್ ಆಯ್ತು, ಏಟ್ ಆಯ್ತು, ಅಮ್ಮ ಎದ್ದು ಕಿಚನ್ ಒಳಗ್ ಹೋಗಿದ್ದಾಳೆ, ಅಡ್ಗೆ ಕೆಲ್ಸ ಕೂಡ ಮಾಡೋ ಹಾಗಿದೆ ಎಂದು ಪ್ರೇಮದಿಂದ ಎಬ್ಬಿಸ್ತಾ ಇರ್ತಾನೆ. ಅದನ್ನು ನೋಡಿದ ಗಿಣಿ, ರಾಮ್ ಮತ್ತೆ ಇನ್ನಷ್ಟು ನಿಧಾನವಾಗಿ ಎಬ್ಸು, ಇನ್ನು ಗಟ್ಟಿ ಬೇಡ, ಸರಿನಾ? ಅಬ್ಬಾ ಸೀತಾ, ನೀನು ಸುಮ್ನೆ ಇರ್ತೀಯಾ ಎಂದು ಗಟ್ಟಿಯಾಗಿ ಅನ್ನುತ್ತಲೇ Anamika ಎದ್ದು ಕೂತ್ಕೋತಾಳೆ. Good morning Anu sister. Good morning Anu sister. Good morning Ram. Good morning Anu. ಹೀಗೆ ಇಬ್ಬರು ಮಾತನಾಡಿಕೊಳ್ಳುತ್ತಾ ನಗುತ್ತಾ ಇರುತ್ತಾರೆ. ಗಿಣಿ ಅವರ ಮಾತನ್ನು ನಗುವನ್ನು ನೋಡಲಾರದೆ ಪಕ್ಕಕ್ಕೆ ತಿರುಗುತ್ತದೆ. ಶಾರದಾ ಕಿಚನ್ ಅಲ್ಲಿ ಅಡುಗೆ ಮಾಡ್ತಾ ಇರುವಾಗ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಶಾರದಾ, ಬಿಸಿ ಬಿಸಿಯಾಗಿ ಟೀ ಬೇಕು. ಒಂದು ನಿಮಿಷ ಇರಿ, ಕೊಡ್ತೀನಿ. ಹಾಗೆ ಮಗ ಸೊಸೆನ ಎಬ್ಸಿದ್ಯಾ? ಇನ್ನೂ ಸೊಸೆ ಎದ್ದ ಹಾಗಿಲ್ಲ, ರೂಮಿನಿಂದ ಹೊರಗೆ ಬಂದಿಲ್ಲ. ಸೊಸೆಗೆ ನಮ್ಮನೆ ಹೊಸದಲ್ವಾ ಶಾರದಾ, ನೀನೇ ಇಬ್ಬರಿಗೂ ಬಿಸಿ ಬಿಸಿ ಟೀ ಮಾಡ್ಕೊಂಡು ರೂಮ್ಗೆ ಹೋಗು, ಸೊಸೆ ಬರ್ತಾಳೆ, ಇಬ್ಬರಿಗೂ ಟೀ ಕೊಡು. ಸರಿ ಬಿಡಿ, ಮೊದಲು ನೀವು ಕುಡೀರಿ ಎಂದು ಕಪ್ಪಲ್ಲಿ ಬಿಸಿ ಬಿಸಿ ಹೊಗೆ ಬರ್ತಾ ಇರುವ ಟೀ ಬಸಿದು ಕೊಡುತ್ತಾಳೆ. ಪ್ರಸಾದ್ ಟೀ ವಾಸನೆಗೆ ಸಂತೋಷ ಪಡುತ್ತಾ, ಶಾರದಾ ನಿಂಗೆ ನಿಜ ಹೇಳ, ನನ್ನ ಟೀ ವಾಸನೆ ಮತ್ತೆ ಎಲ್ಲೂ ಬರೋದಿಲ್ಲ. ನನ್ನ ಕೈಯಿಂದ ನಾನು ಮಾಡುವಂತಹ ಟೀ ಟೇಸ್ಟು ಮತ್ತೆ ಎಲ್ಲೂ ಬರೋದಿಲ್ಲ.
ಇದೇ ಅಲ್ವಾ ನೀವು ಹೇಳೋದು? ವಾರೆವಾ ಶಾರದಾ, ನೀನು ಚೆನ್ನಾಗಿ ನೆನ್ಪಿನಲ್ಲಿ ಇಟ್ಕೊಂಡಿದ್ಯಾ. ನಾನೇನು ನೆನ್ಪಿನಲ್ಲಿ ಇಟ್ಕೊಂಡಿಲ್ಲ. ಟೀ ಕೊಟ್ಟ ಪ್ರತಿ ಸಲ ನೀವು ಹೇಳಿ ಹೇಳಿ ನನ್ನ ಮನಸ್ಸಿಗೆ ನನಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀರಾ. ನನ್ನ ಮನಸ್ಸು ಅದೇ ಮಾತನ್ನ ಗಟ್ಟಿಯಾಗಿ ಹೇಳ್ತಾ ಇದೆ. ಹೀಗೆ ಮಾತಾಡ್ತಾ ಇದ್ರೆ ಎಲ್ಲಿ ಕೆಲಸ ಅಲ್ಲೇ ಇರುತ್ತೆ. ನೀವು ಇಲ್ಲಿಂದ ಹೊರಟೋಗಿ ಆಫೀಸ್ಗೆ ರೆಡಿಯಾಗಿ. ರೆಸ್ಟ್ ತಗೋತೀನಿ ಶಾರದಾ, ನಿನ್ನೆ ತನಕ ಮದ್ವೆ ಹಡ ಹೊಡಿಯಲ್ಲಿ ರೆಸ್ಟ್ ತಗೊಂಡಿಲ್ಲ, ಅದಕ್ಕೆ ಈ ದಿನ ಕೂಡ ರೆಸ್ಟ್ ತಗೋತೀನಿ ಎಂದು ಹೇಳುತ್ತಾ ಇರುವಾಗ ಮನೆಯಲ್ಲಿರುವ ಲ್ಯಾಂಡ್ ಲೈನ್ ರಿಸೀವರ್ ಹಿಡಿದುಕೊಂಡು ಡಿಗ್ರಿ ಓದುತ್ತಿರುವ ಮಗಳು ರಿತಿಕಾ ಹೀಗಂತಾಳೆ, ಡ್ಯಾಡಿ ಮೋಹನ್ ಅಂಕಲ್ ಲೈನ್ ಅಲ್ಲಿದ್ದಾರೆ ಎಂದು ಗಟ್ಟಿಯಾಗಿ ಹೇಳುತ್ತಾಳೆ. ಪ್ರಸಾದ್ ಬಿಸಿ ಟೀ ಹಿಡಿದುಕೊಂಡು ರಿತಿಕಾ ಹತ್ರ ಬರ್ತಾನೆ. ನನ್ ಸೆಲ್ ಫೋನ್ಗೆ ಮಾಡು ಅಂತ ಹೇಳುತ್ತಾಯಿ, ನಿಮ್ಮ ಸೆಲ್ ಫೋನ್ಗೆ ಮಾಡಿದ್ರೆ ನೀವು ಲಿಫ್ಟ್ ಮಾಡಲ್ಲ ಅಂತ ಲ್ಯಾಂಡ್ ಲೈನ್ಗೆ ಫೋನ್ ಮಾಡಿದ್ರಂತೆ ಎಂದು ಹೇಳುತ್ತಲೇ ಪ್ರಸಾದ್ ರಿಸೀವರ್ ತೆಗೆದುಕೊಳ್ಳುತ್ತಾನೆ. ರಿತಿಕಾ ಶಾರದಳ ಹತ್ರ ಬರ್ತಾಳೆ. ಮಮ್ಮಿ, ನಾನ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಈ ದಿನ ಬೇಡ ಕಣೆ, ನಿನ್ನ ಅತ್ತಿಗೆಗೆ ಜೊತೆಯಾಗಿರು, ಅವಳು ಹೊಸ ಸೊಸೆ ಅಲ್ವಾ, ನೀನಿದ್ರೆ ನಿನ್ ಜೊತೆ ಮಾತಾಡ್ತಾ ತಮಾಷೆಯಾಗಿರುತ್ತೆ, ಇಲ್ಲ ಅಂದ್ರೆ ಭಯದಿಂದ ಸಂಕೋಚದಿಂದ ಇರ್ತಾಳೆ. ಇನ್ನು ಅಣ್ಣೆ ಅತ್ತಿಗೆಯವರು ನಿದ್ರೆಯಿಂದ ಎದ್ದ ಹಾಗಿಲ್ವಲ್ಲ, ನೀನು ಇಬ್ಬರಿಗೂ ಬಿಸಿ ಬಿಸಿ ಟೀ ತಗೊಂಡು ಹೋಗು, ಹೋಗಿ ಕರಿತಾಯಿ ಎಂದು ಹೇಳಿ ಎರಡು ಕಪ್ಪಲ್ಲಿ ಬಿಸಿ ಟೀ ಹಾಕಿ ಕೊಡುತ್ತಾಳೆ. ರಿತಿಕಾ ಅದನ್ನು ತೆಗೆದುಕೊಂಡು ರೂಮಿನ ಹತ್ರ ಬರ್ತಾಳೆ. ಬಾಗಿಲು ಹೊಡೆಯುತ್ತಾಳೆ. ರಮೇಶ್ ಬಂದು ಬಿಸಿ ಬಿಸಿ ಟೀ ಕಪ್ಪನ್ನು ತೆಗೆದುಕೊಳ್ಳುತ್ತಾನೆ. ಅಣ್ಣಯ್ಯ ಹೇಳಮ್ಮ, ಅಮ್ಮ ನಿನ್ನನ್ನ ಅತ್ತಿಗೆನ ರೆಡಿಯಾಗಿ ಬಾ ಅಂತ ಹೇಳಿದ್ಲು, ಪೂಜಾ ರೂಮಲ್ಲಿ ದೀಪ ಇಡಬೇಕಂತೆ. ಸರಿ ತಂಗಿ, ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಬರ್ತೀವಿ ಎಂದು ಹೇಳಿ ಬಿಸಿ ಬಿಸಿ ಟೀ ತೆಗೆದುಕೊಂಡು ಒಳಗಡೆಗೆ ಬರುತ್ತಾನೆ. ಅನು ರಮೇಶ್ ಟೀ ಕುಡಿಯುತ್ತಾ ಮಾತನಾಡ್ತಾ ಇರ್ತಾರೆ. ಇನ್ನು ಪ್ರಸಾದ್ ರೆಡಿಯಾಗಿ ಸೋಫಾದಲ್ಲಿ ಕೂತ್ಕೊಂಡ ಶಾರದಳ ಹತ್ರ ಬರ್ತಾನೆ. ಶಾರದಾ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಲಂಚ್ ಮಗನ ಹತ್ರ ಕಳ್ಸು, ಸರಿನಾ? ಸರಿ ಕಣ್ರಿ, ಮಗು ಒಂದು ಗಂಟೆ ಆಫೀಸ್ಗೆ ಲೇಟಾಗಿ ಬರ್ತಾನೆ, ಹೊಸ ಸೊಸೆ Anamika ಮನೆಯಲ್ಲಿ ದೀಪವಿಡ್ಬೇಕಲ್ಲ. ಸರಿ ಕಣೆ ಶಾರದಾ, ಅಂದ್ರೆ ಈ ದಿನ ಲಂಚ್ ಹೊಸ ಸೊಸೆ ಮಾಡ್ತಾಳೆ ಅನ್ನೋ ಮಾತು. ಹೌದು ರೀ, ಈ ದಿನ ಅಡಿಗೆ ಹೊಸ ಸೊಸೆ ಕೈಯಲ್ಲೇ ಮಾಡಿಸ್ಬೇಕು, ನಾನು ಮಾಡಿಸ್ತೀನಿ ಬಿಡಿ. ಸೊಸೆಗೇನು ತಿಳಿದಾದ್ರೆ ಕೋಪ ಮಾಡ್ಕೋಬೇಡ, ಅವಳನ್ನ ತಾಯಿಯಾಗಿ ನೀನ್ ನೋಡ್ಕೋಬೇಕು ಆ ಮಗುನ, ಅದನ್ನ ನೆನ್ಪಿನಲ್ಲಿ ಇಟ್ಕೋ. ನಾನು ಆ ದಿನ ಕೂಡ ಹೇಳ್ದೆ, ಈ ದಿನ ಕೂಡ ಹೇಳ್ತಾ ಇದ್ದೀನಿ, ನನಗೆ ಋತಿಕಾ ಹೇಗೋ Anamika ಕೂಡ ಹಾಗೆ. ಹೊಸ ಸೊಸೆನ ನಾನ್ ಏನಕ್ಕೆ ಅಂತೀನ ಹೇಳಿ, ನೀವು ಆಫೀಸ್ಗೆ ಹೋಗಿ ಎಂದು ಹೇಳುತ್ತಲೇ ಪ್ರಸಾದ್ ಹೊರಟು ಹೋಗುತ್ತಾನೆ. ಶಾರದಾ ಎದುರು ನೋಡುತ್ತಾ ಇರುವಾಗ ರಮೇಶ್ ಅನಾಮಿಕರು ರೆಡಿಯಾಗಿ ಬರುತ್ತಾರೆ. ಹೋಗಿ ಹೋಗಿ ಪೂಜಾ ರೂಮಿನಲ್ಲಿ ಕೂತ್ಕೊಳ್ಳಿ, ನಾನು ತೆಂಗಿನಕಾಯಿ ತರ್ತೀನಿ ಎಂದು ಹೇಳುತ್ತಲೇ ರಮೇಶ್ Anamika ಪೂಜಾ ರೂಮಿನ ಹತ್ರಕ್ಕೆ ಬರ್ತಾರೆ. ಶಾರದಾ ತೆಂಗಿನಕಾಯಿ ತೆಗೆದುಕೊಂಡು ಬರುತ್ತಾಳೆ. ಪೂಜಾ ರೂಮಿನಲ್ಲಿ Anamika ರಮೇಶ್ ಕೂತಿರ್ತಾರೆ. ನಿಂತ್ಕೊಂಡು ಶಾರದಾ ಹೇಳುತ್ತಾ ಇದ್ದರೆ Anamika ಪೂಜೆಯನ್ನು ಪೂರ್ತಿ ಮಾಡುತ್ತಾಳೆ. ತೆಂಗಿನಕಾಯಿ ಕೂಡ ಹೊಡೆಯುತ್ತಾಳೆ. ಎಲ್ಲರಿಗೂ ಆರತಿ ಕೊಡುತ್ತಾಳೆ. ಮಗು ರಮೇಶ್, ನೀನು ಆಫೀಸ್ ವರ್ಕ್ ಮಾಡ್ಕೋ, ಸೊಸೆ ಹತ್ರ ಸ್ವಲ್ಪ ಕೆಲಸವಿದೆ. ಸರಿ ಮಮ್ಮಿ, ನಾನು ಅದೇ ಮಾತು ಹೇಳ್ಬೇಕು ಅಂತಿದ್ದೆ, ನಾನು ವರ್ಕ್ ಮಾಡ್ಕೋತೀನಿ ಹಾಗಾದ್ರೆ ಎಂದು ಹೇಳಿ ರಮೇಶ್ ಹೊರಟು ಹೋಗುತ್ತಾನೆ. ಇಲ್ಲಿ ನೋಡಮ್ಮ ಹೊಸ ಸೊಸೆ, ದೀಪ ಬಿಟ್ಟಿದ್ಯಾ, ಈಗ ಹೋಗಿ ಅಡ್ಗೆ ಕೆಲಸ ಶುರು ಮಾಡು ಎಂದು ಅತ್ತೆ ಶಾರದಾ ಹೇಳುತ್ತಲೇ ಹೊಸ ಸೊಸೆ ಅನಾಮಿಕಳಲ್ಲಿ ಗಾಬರಿ ಶುರುವಾಗತ್ತೆ. ಅಯೋಮಯದಿಂದ ನೋಡುತ್ತಾ, ಅದು ಅದು ಅಲ್ಲ ಅತ್ತೆ, ನನ್ಗೆ ನನ್ಗೆ ಅಡಿಗೆ ಬರಲ್ಲ ಅಂತ ಹೇಳ್ಬೇಕು ಅಂತ ಅಂದ್ಕೋತಾಳೆ. ಆದರೆ ಮಾತು ಪೂರ್ತಿಯಾಗುವ ಮೊದಲೇ ರಿತಿಕಾ ಸೇರಿಕೊಂಡು, ಅತ್ತಿಗೆ ಅಡಿಗೆ ಮನೆಯಲ್ಲಿದೆ, ನಾನ್ ತೋರಿಸ್ತೀನಿ ಬಾ. ಮಮ್ಮಿ ಹೇಳುವ ತರಕಾರಿ ಎಲ್ಲ ಅಲ್ಲೇ ಇರುವ ಫ್ರಿಡ್ಜ್ ಅಲ್ಲಿದೆ, ಬಾ ಅತ್ತಿಗೆ ಎಂದು ಹೇಳಿ ರಿತಿಕಾ ಅನಾಮಿಕಳ ಕೈಯನ್ನು ಹಿಡಿದುಕೊಂಡು ಕಿಚನ್ ಒಳಗೆ ಕರ್ಕೊಂಡ್ ಬರ್ತಾಳೆ. ಅವಳ ಹಿಂದೆ ಶಾರದಾ ಕೂಡ ಬರ್ತಾಳೆ. Anamika ಭಯಪಡ್ತಾ ಇರುವುದು ಶಾರದಾ ಗಮನಿಸುತ್ತಾಳೆ. ಭಯಪಡ್ಬೇಡ ಸೊಸೆ, ಆದ್ರೂ ನಮ್ಗಿಷ್ಟವಾದ ಕಿಚನ್ ಒಳಗೆ ನಾವು ಬರ್ತಾನೆ ಎಲ್ಲ ಮರ್ತು ಹೋಗ್ತೀವಿ. ಇದು ನಮ್ಮ ಸಾಮ್ರಾಜ್ಯ ಸೊಸೆ, ಇಲ್ಲೇ ನಾವು ಮಹಾರಾಣಿ. ಎಲ್ಲರಿಗೂ ಲಂಚ್ ಮಾಡ್ಬೇಕು, ಯಾರಿಗೆ ಏನಿಷ್ಟವೋ ಹೇಳ್ತೀನಿ, ಅವೆಲ್ಲ ಚಕಚಕ ಮಾಡಿಡು ಸೊಸೆ. ಲಂಚ್ ಟೈಮ್ ವರೆಗೂ ನಿಮ್ಮ ಮಾವಂಗೆ ಮಗಂಗೆ ಲಂಚ್ ಕಳಿಸ್ಬೇಕು, ಇಲ್ಲಾಂದ್ರೆ ಅವರು ವರ್ಕ್ ಮಾಡಲಾರರು. ಅತ್ತೆ, ಅದು ಮಾತೆಲ್ಲ ಆಮೇಲೆ ಹೇಳ್ಬೋದು ಸೊಸೆ, ಮೊದ್ಲು ಅಡುಗೆ ಮಾಡೋದಕ್ ಶುರು ಮಾಡು. ಲಂಚ್ ಟೈಮ್ ಹತ್ರ ಬರ್ತಾ ಇದೆ ಅಲ್ಲ, ಯಾರಿಗೆ ಏನ್ ಬೇಕು ಅಂತ ಹೇಳ್ತೀನಿ ಕೇಳು ಎಂದು ಶಾರದಾ ಚಕಚಕ ಹೇಳುತ್ತಾಳೆ. ಅನಾಮಿಕಳಿಗೆಲ್ಲ ಅಯೋಮಯವಾಗಿರುತ್ತೆ. ಸೊಸೆ, ನಾನು ಸ್ವಲ್ಪ ರೆಸ್ಟ್ ತಗೋತೀನಿ, ರಿತಿಕಾ ನಿನ್ ಜೊತೆಗೆ ಸಹಾಯವಾಗಿರ್ತಾಳೆ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಹೊಸ ಸೊಸೆ Anamika ಅಯೋಮಯದಿಂದ ತನಗೆ ಬಂದ ಹಾಗೆ ಶಾರದಾ ಹೇಳಿದ ಅಡುಗೆ ಎಲ್ಲ ಮಾಡಿಡುತ್ತಾಳೆ. ರಿತಿಕಾ ಮಾತ್ರ Anamika ನೋಡದಿದ್ದಾಗ ಖಾರ ಉಪ್ಪು ಹೆಚ್ಚಾಗಿ ಹಾಕುತ್ತಾಳೆ. ಅರ್ಧ ಗಂಟೆಯ ನಂತರ ಶಾರದಾ ಅಲ್ಲಿಗೆ ಬರುತ್ತಾಳೆ. ಸೊಸೆ, ಹೇಳಿದ ಅಡುಗೆ ಮಾಡಿದ್ಯಾ? ಮಾಡಿದಿನತ್ತೆ. ಸರಿ ಕಣೆ, ಲಂಚ್ ಬಾಕ್ಸ್ ಕಟ್ಟು, ಮಗನ್ ಜೊತೆ ಆಫೀಸ್ಗೆ ಕಳಿಸ್ತೀನಿ, ಅಲ್ಲಿ ನಿನ್ ಮಾವಯ್ಯ ಎದುರು ನೋಡ್ತಾ ಇರ್ತಾರೆ ಎಂದು ಹೇಳಿ ಲಂಚ್ ಬಾಕ್ಸ್ ತೆಗೆದುಕೊಂಡು ಬರುತ್ತಾಳೆ. Anamika ಅದರಲ್ಲಿ ಎಲ್ಲವನ್ನೂ ಸೇರಿಸುತ್ತಾಳೆ. ರಮೇಶ್ ಬರುತ್ತಾನೆ. ನೀನು ಅಲ್ಲೇ ತಿನ್ನು ಮಗ, ಇಬ್ಬರಿಗೂ ಸೇರಿಸಿ ಇಟ್ಟಿದ್ದೀನಿ. ಸರಿ ಮಮ್ಮಿ ಎಂದು ಹೇಳುತ್ತಲೇ ಮಗನ ಜೊತೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸುತ್ತಾಳೆ ಶಾರದಾ. ಸೊಸೆ, ನನಗ್ ತುಂಬಾ ಹಸಿವಾಗ್ತಾ ಇದೆ, ಬಡಿಸು. ಸರಿ ಅತ್ತೆ, ಹೋಗಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಶಾರದಾ ಹೋಗಿ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾಳೆ. Anamika ತಾನು ಮಾಡಿದ ಅಡುಗೆಯನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಾಳೆ. ರಿತಿಕಾ ತನ್ನಲ್ಲಿ ತಾನು ನಗ್ತಾ ಇರ್ತಾಳೆ. ಈಗ ಮಮ್ಮಿ ಹೊಸ ಸೊಸೆಯಲ್ಲೇ ಅಂತ ಸುಮ್ನಿರ್ತಾಳ, ಇಲ್ಲ ಅಂದ್ರೆ ಇಂತಹ ಅಡ್ಗೆ ಯಾಕೆ ಮಾಡಿದ್ಯಾ ಅಂತ ಬೈತಾಳ, ನೋಡೋಣ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಿತಿಕಾ, ನೀನು ಬಂದು ಕೂತ್ಕೊಮ್ಮ, ಅತ್ತಿಗೆ ಅನ್ನ ಬಡಿಸ್ತಾಳೆ, ಅತ್ತಿಗೆ ಹೇಗೆ ಮಾಡಿದ್ದಳೋ ಟೇಸ್ಟ್ ಮಾಡೋಣ. ಮಮ್ಮಿ, ನನ್ಗೀಗ್ಲೇ ಹಸಿವಾಗ್ತಾ ಇಲ್ಲ, ನೀನು ಮೊದಲು ತಿಂದ್ಬಿಡು. ಅತ್ತಿಗೆ ಅಡಿಗೆ ಬಗ್ಗೆ ನನ್ಗೆ ಡೌಟ್ ಇದೆ, ಅಡಿಗೆ ಮಾಡು ಅಂತ ಹೇಳ್ದಾಗಿಂದ ಅಯೋಮಯದಿಂದಿದ್ದಾಳೆ, ಭಯದಿಂದ ಕೂಡ ಇದ್ದಾಳೆ. ನೀವು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನ್ ತಿಂತೀನಿ. ರಿತಿಕಾ, ನಾನು ಭಯಪಟ್ಟಿದ್ದು ನನ್ಗೆ ಅಡಿಗೆ ಬರಲ್ಲ ಅಂತಲ್ಲ, ಅತ್ತೆಯವರ ಮನೆಯಲ್ಲಿ ಮೊದಲ ಅಡಿಗೆ ಎಲ್ಲ ಹೇಗೆ ಮಾಡ್ಬೇಕು ಅಂತ ಸಂಕೋಚದಲ್ಲಿದ್ದೆ ಅಷ್ಟೇ. ನಾನು ಅಡಿಗೆ ಬ್ರಹ್ಮಾಂಡವಾಗಿ ಮಾಡಿದ್ದೀನಿ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. Anamika ಶಾರದಳಿಗೆ ಬಡಿಸುತ್ತಾಳೆ. ಶಾರದಾ ಸಂತೋಷದಿಂದ ಬಾಯೊಳಗೆ ಇಟ್ಕೋತಾಳೆ. ಅಷ್ಟೇ, ಉಪ್ಪಾಗಿದ್ದಿದ್ದರಿಂದ ಎಲ್ಲ ಉಗಿಯುತ್ತಾಳೆ. ಕೋಪದ ಮುಖವಿಟ್ಟು, ಏನೇ ಸೊಸೆ ಇದು, ಇಷ್ಟು ಉಪ್ಪು ಹಾಕ್ತಾರಾ? ಅಲ್ಲಿ ಮಗ ಅವರು ಎಷ್ಟು ತೊಂದರೆ ಪಡ್ತಾ ಇದ್ದಾರೋ ಏನೋ. ರಿತಿಕಾ, ಇಂತಹ ತುಂಟತನದ ಕೆಲಸ ಮಾಡ್ತೀಯಂತ ನಾನು ಮೊದಲೇ ಗ್ರಹಿಸಿದ್ದೆ. ಅವಳ ಮೇಲೆ ಒಂದು ಕಣ್ಣಿಟ್ಟಿದ್ದೆ ಅತ್ತೆ. ನಾನು ನಿಮ್ ಹತ್ರ ಬರುತ್ತಲೇ ಎಲ್ಲದರಲ್ಲೂ ಉಪ್ಪು ಖಾರ ಹೆಚ್ಚಾಗಿ ಹಾಕಿದ್ಲು.
ಇಲ್ ನೋಡಿ ಎಂದು ಹೇಳಿ ಮೊಬೈಲ್ ಅನ್ನು ತೋರಿಸುತ್ತಾಳೆ. ರಿತಿಕಾ ಉಪ್ಪು ಅದರಲ್ಲಿ ಹಾಕಿದ್ದ ಹಾಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಅದರಿಂದ ಶಾರದಾ ಏನು ಮಾತನಾಡದೆ ಹೋಗ್ತಾಳೆ. ಅವರಿಗೆ ಮೆಸೇಜ್ ಹಾಕಿದ್ದೀನಿ ಅತ್ತೆ, ಮನೆಗ್ ಬರ್ತೀನಿ ಅಂತ ಹೇಳಿದ್ದಾರೆ, ಮತ್ತೆ ಅಡಿಗೆ ಮಾಡ್ತೀನಿ ಎಂದು ಹೇಳಿ Anamika ಕಿಚನ್ ಒಳಗೆ ಬಂದು ಎಲ್ಲರಿಗೂ ಘಮ್ಮನೆ ಅಡಿಗೆ ಮಾಡಿ ಇಡುತ್ತಾಳೆ. ಎಲ್ಲರೂ ಹಾಯಾಗಿ ಹೊಸ ಸೊಸೆ ಮಾಡಿದ ಅಡಿಗೆ ತಿಂದು ಮೆಚ್ಚಿಕೊಳ್ಳುತ್ತಾರೆ. ಅನಾಮಿಕಳನ್ನು ಅಡಿಗೆ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ ಎಂದು ಮನೆಯಲ್ಲಿ ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ನಿಜಕ್ಕೂ ಅನಾಮಿಕಳಿಗೆ ಅಡಿಗೆ ಬರುತ್ತಾ ಇಲ್ವೋ ಎಂದು ಶಾರದ ಮೊದಲು ಗಾಬರಿಯಾಗಿದ್ದರು. Anamika ಅದ್ಭುತವಾಗಿ ಅಡಿಗೆ ಮಾಡಲಿಕ್ಕೆ ಶುರುವಾದ ನಂತರ ಅನಾಮಿಕಳಿಂದಲೇ ಇನ್ನು ಮೇಲಿಂದ ಅಡಿಗೆ ಮಾಡಿಸಬೇಕು ಎಂದು ಶಾರದಾ ನಿರ್ಣಯಕ್ಕೆ ಬರುತ್ತಾಳೆ. ಇನ್ನು ಆ ದಿನದಿಂದ ಮನೆಯಲ್ಲಿ ಎಂತಹ ಪ್ರತ್ಯೇಕ ಕಾರ್ಯಕ್ರಮ ನಡೆದರೂ ಇಲ್ಲ ಪ್ರತಿದಿನವೂ ಅಡಿಗೆ ಕಾರ್ಯಕ್ರಮವಾದರೂ ಸರಿ, ಶಾರದಾ ಅನಾಮಿಕಳ ಕೈಯಲ್ಲಿ ಅಡಿಗೆ ಮಾಡಿಸ್ತಾ ಇರ್ತಾಳೆ. ರಿತಿಕಾ ಕೂಡ ಸ್ವಲ್ಪ ದಿನಕ್ಕೆ ಅನಾಮಿಕಳ ಹತ್ತಿರ ಅಡಿಗೆ ಮಾಡೋದು ಪೂರ್ತಿಯಾಗಿ ಕಲ್ತ್ಕೋತಾಳೆ. ಹೀಗೆ Anamika ಮಾಡುವ ಅದ್ಭುತವಾದ ಅಡಿಗೆಯಿಂದ ಕುಟುಂಬವೆಲ್ಲ ಕೂಡ ಸಂತೋಷದಿಂದ ಕಲೆತು ಬೆರೆತು ಜೀವಿಸ್ತಾ ಇರುತ್ತೆ.